So hi hello friends, Mallu Jamkhandi team ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮತ್ತೊಂದು ಹೊಸ ಆಟ ಮತ್ತು ಇದು ಲಾಗ್ ವಿಡಿಯೋ. ಏನಪ್ಪ ಅಂತಂದ್ರೆ ಹೊಸ ಆಟ ಟಂಟಣ, this is ಚಮಚೆ. ಈ ಆಟ ನಿಮ್ಗೆ ಗೊತ್ತಾಗಿರ್ತೈತೆ ಆಲ್ರೆಡಿ. ಈ ಚಮಚೆಯಲ್ಲಿ ಲಿಂಬು ಇಟ್ಕೊಂಡು ಅಲ್ಲಿ ಒಂದು ಕಾರ್ಗಡಿ ಕಾಣೋದತ್ಲೆ, ಆ ಕಾರ್ಗಡಿನ ಟಚ್ ಮಾಡಿ ವಾಪಸ್ ಬರಬೇಕು.
ಏ ಹೇಳದಿದ್ದೆ.
ಇಬ್ಬಿಬ್ರು ಇರ್ತಾರೆ, ಇಬ್ಬರೊಳಗೆ ಯಾರು ಗೆಲ್ತಾರೆ ಮೂರು ರೌಂಡ್ ಇರ್ತೈತಿ. ಒಂದು ರೌಂಡಿಗೆ ಇಬ್ಬಿಬ್ರು. ಫಸ್ಟ್ ರೌಂಡ್ ಒಳಗೆ ಯಾವ ಗೆಲ್ತಾನೆ, ಸೆಕೆಂಡ್ ರೌಂಡ್ ಯಾವ ಗೆಲ್ತಾನೆ, ಥರ್ಡ್ ರೌಂಡ್ ಯಾವ ಗೆಲ್ತಾನೆ, ಮೂರು ಮಂದಿ ಸೇರಿಸಿ ಲಾಸ್ಟ್ ಒಂದು ರೌಂಡ್ ಇರ್ತೈತಿ. ಆ ಮೂರು ಮಂದಿ ಒಳಗೆ ಯಾರು ಗೆಲ್ತಾರಲ್ಲ ಅವನೇ ವಿನ್ನರ್. ಅವನಿಗೆ ನಾವು ಕೊಡ್ತೀವಿ ಒಂದು ಲಿಂಬಿಕಾಯಿ, ಅವ್ನು ಹೋಗಿ ಶರ್ಬತ್ ಮಾಡ್ಕೊಂಡು ಕುಡಿಬೋದು. ಸೊ ಬನ್ನಿ ಫ್ರೆಂಡ್ಸ್, ಆಗಿದ್ರೆ ಮೊದಲನೇ ಮೊದಲನೇದಾಗಿ ಈಗ ನಮಗೆ ರೆಡಿಯಾಗಿ ನಿಂತಿದ್ದಾರೆ ಆನಂದ್ ಹೊನ್ನೂರ್ ಹಾಗೂ ಸಿದ್ದು. ಟೆಂಟಡೆ ಬನ್ನಿ ಆ ಕಡೆಗೆ, ಚಪ್ಪಾಳಿಗೆ ಹೊಡಿರೋ, ಹಿಂದೆ ಖಾಲಿ ಕುಂತೀರಿ.
ಚಪ್ಪಾಳೆ ಆನಂದ್ ಸರ್ ಮತ್ತೆ ಸಿದ್ದವ್ರಿಗೆ.
ಇದು ಇಲ್ಲಿಂದ ನಮ್ದು ಗೆರೆ ತಿಳ್ಕೊರಿಂದ ಪ್ಲಾಸ್ಟಿಕ್ದು ಆಲೆ ಕಾರ್ಡ್ ಗಿಡ ಕಾಣತ್ತಲ್ಲ, ಅದನ್ನು ಟಚ್ ಮಾಡ್ಬೇಕು, ಹಿಂಗೆ ಮುಟ್ಟಿ ಬಂದ್ಬಿಡ್ಬೇಕು. ನಮ್ಮ ಒಬ್ಬ ಜೋಡ್ ಹೋಗ್ತಿರ್ತಾನೆ, ಇಲ್ಲಿ ನಾನು ಬರ್ತಿರ್ತಾನೆ.
ರೆಡಿ, ರೋಲ್, ಕ್ಯಾಮ್ರಾ, ಆಕ್ಷನ್, ಬರ್ರಿ.
ರೆಡಿ ಹೋಗ್ಲಿ.
ಸಿದ್ದು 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 ಅಳಗಡಗತೈತಿ ಸಿದ್ದು, ಅಳಗಡಗತೈತಿ ಸಿದ್ದು ಸಿದ್ದು.
ಸಿದ್ದು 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 ಹೋಲಿ ಹೋಲಿ ಸಿದ್ದು ಹೋಲಿ ಸಿದ್ದು.
ಓ
ಈಗ ಹಾಂ
ಪಾಪ ಮತ್ತ
ಸಿದ್ದು ಸಿದ್ದು ಮುನ್ನಡೆಯಲ್ಲಿದ್ದಾನೆ. ಆನಂದ್ ಅವರು, ಆನಂದ್ ಹೇಗಪ್ಪ ನಗಿಸ್ಬೇಡ. ಹಾಂ ಹೋಲಿ ಹೋಲಿ, ಸಿದ್ದು ಮುಂದೆ ಹೋಗ್ತಿದ್ದಾನೆ. ಸಿದ್ದು ಆನಂದ್ ದಿನ ಹಿಂದದಾನ, ಆರಾಮ್ಸೆ ಹೋಗಿನಿ. ಹಾಂ ಆನಂದ್ ಬಂದ, ಸಮೀಪ ಬಂದ.
ಬಾಲ್ದ ಬಾಲ್ದ ಸಿದ್ದ ಬಾಲ್ದ.
ಇಲ್ಲ ಅದನ್ನ ಅನ್ಬೇ ಏ ಅದನ್ನ ಅನ್ಬೇಡ, ಕನ್ಫ್ಯೂಸ್ ಆಕಾರ ಅವ್ರು. ಹಾಂ ಓಕೆ, ನಿಮ್ಮ ನಿಮ್ಮ ಅರ್ಜಿ ಇಲ್ಲೇ ಇದೆ. ಕಾರ್ ಗಾಡಿ ಟಚ್ ಮಾಡಬೇಕು.
ಸಿದ್ಧ ಹೊಲ ಸಕಾಸ.
ಬಂದ ಅಣ್ಣ, ಆನಂದ್ ಸನೇ ಬಂದ, ಆನಂದ್ ಸನೇ ಬಂದ, ಬಿತ್ತ.
ಇಲ್ಲ, ಆನಂದನ ಏನ್ ತಗೊಂಡಿ ಅಲ್ಲಿ ತನ ಸಿದ್ಧ.
ಹಾಂ ಆನಂದ್ ಗೆದ್ದ, ಆನಂದ್ ಗೆದ್ದ.
ನೀನ್ ಅಲ್ಲಿ ಹೋಗಿ ಮುಟ್ಟತನ ಆನಂದನ. ನ್ಯಾಯ ಅಂದ್ರ ನ್ಯಾಯ.
ಆನಂದ್ ಹೊಳ್ಳಿ ಹೋಗಿ ಅಲ್ಲಿ ಮಠ ಮುಟ್ತಾನೆ. ಅಕಸ್ಮಾತ್ ಅಟ್ರಾಗ ಬಿತ್ತಂದ್ರೆ ಸೋತಂಗ, ಮುಂದೆ ಹೋಗಿ ಹೊಡ್ಕೋತ. ಅಕಸ್ಮಾತ್ ಅಲ್ಲಿ ಏನ್ರಿ ಹಾದ್ಯಾಗ ಬಿದ್ದರೆ ಅವ್ನು ಸೋತಂಗ. ಸೊ ಫ್ರೆಂಡ್ಸ್, ಆ್ಯಕ್ಚುಲಿ ಗೆದ್ದಾನ ಅಂತ ಹೇಳಿದ್ರೆ ಕೇಳ್ಸಾತಿಲ್ಲ ನಾವು. ಗೆಲುವಿನ ಇನ್ನೊಂದು ಗೆಲುವನ್ನು ತಾ ಗೆಲ್ಲುವಂಥ ಮನುಷ್ಯನೇ ಆನಂದ್
ಅವತ್ತು ಕಡಿಕು ಪೂರ ಗೆದ್ದ ತೋರಿಸಿದ ಆನಂದನ.
ಅಲ್ಲ. ಈಗೂ ಗೆದ್ದ ತೋರಿಸಿದ. ಏ ನಿಂಗೆ ಮೈ ಕೊಟ್ಟು ಎಷ್ಟಾತಲ್ಲ, ಮಾತಾಡತ್ತಿಲ್ಲ ಏನಿಲ್ಲ. ಬರೋ ಮುಂದೆ ಬರಲಿ, ಅಪ್ರಿಷಿಯೇಟ್ ಮಾಡಬ ಅವ್ನು. ಸೋಲು ಸೋತಿ
ಬಾ ಮುಂದ್ರ ಬಾ.
ಏ ಇಲ್ಲ, ಸೋತ ನಾವು.
ಸೋತಾನವ, ನೀ ಸೋತೇನ?
ನಾ ಸೋತನ. ಏ ನಾ ನಾ ಸೋತನ.
ಸೊ ಫ್ರೆಂಡ್ಸ್, ಪೂರಾ ದಂಡಿಗೆ ಬಂದಾನ ಆನಂದನ.
ಗೆದ್ದ ಅಣ್ಣದನ.
ಇದು ಆ್ಯಕ್ಚುಲಿ ಅಲ್ಲೇ ಗೆದ್ದಾನ, ಇದು ಆ್ಯಕ್ಚುಲಿ ಅಲ್ಲೇ ಗೆದ್ದಾನ ಅಂದ್ರೆ ಕೇಳಾಕತ್ತಿಲ್ಲ ಫ್ರೆಂಡ್ಸ್. ಇವ ಫೈನಲ್ ಇಲ್ಲಿ ಮಠ ಬಂದ್ಕ.
ಹಠ ಅಂದ್ರೆ ಹಠ.
ಸೊ ಫ್ರೆಂಡ್ಸ್, ಈ ಒಂದು ಗೆಲುವಿನ ಬಗ್ಗೆ ಅವನಿಗೆ ಕೇಳೋಣ. ಪ್ರಥಮ ಬಾರಿ ಪ್ರ ಪ್ರಥಮ ಅಲ್ಲ, ಭಾಳ ಸಲ ಗೆದ್ದ. ಸೊ ಈ ಒಂದು ಗೆಲುವು ಅವನಿಗೆ ಎಷ್ಟು ಖುಷಿ ಕೊಟ್ಟೈತಿ ಅನ್ನೋದನ್ನು ಕೇಳೋಣ.
ಖುಷಿ ಐತೆ ಫ್ರೆಂಡ್ಸ್. ಈ ಗೆಲುವು ಬೇರೆದವ್ರು ಬಿಟ್ಟು ಕೊಡ್ತೀನಿ.
ಸೊ ನಿಮಗೆ ಈ ಒಂದು ಗೆಲುವು ಕಂಡಾಗ ನಿಮ್ಮಲ್ಲಿ ಯಾವ ಥರ ಒಂದು ಇದನ್ನು ಕಂಡಿತು?
ಇದಕ್ಕೆ ಏನೂ ಇಟ್ಟಿಲ್ಲ, ಏನೂ ಫೀಲ್ ಇಲ್ಲ, ಏನಿಲ್ಲ. ಬೇರೆದವ್ರು ಬಿಟ್ಟು ಕೊಡ್ತೀನಿ.
ಆದರೂ ನೀವು ಏನು ಇಟ್ಟಿಲ್ಲ ಅಂದರೂ ಅಲ್ಲಿ ಮಟ್ಟ ಮುಟ್ಟಿ ಬಂದು ಬಿಡಲಿಲ್ಲಲ್ಲ, ವಾಪಸ್ ಅಲ್ಲಿಂದ ಇಲ್ಲಿ ಮಟ್ಟ ಬಂದ್ರಲ್ಲ, ಹೆಂಗೆ ಹೆಂಗೆ?
ಮತ್ತು ಫಸ್ಟ್ನೇಕ ಒಂದು ಎರಡು ಹೆಜ್ಜೆಗೆ ಇದು ಮಾಡಬಾರ್ದು, ಒಂದು ಐದಾರು ಹೆಜ್ಜೆ ಏರ್ಬೇಕು.
ಹಾಂ ಆಮೇಲೆ ಹಾಗಿದ್ದು ಹಾಗಿದ್ದರೆ ಈ ಒಂದು ಗೆಲುವು ನಿಮ್ಗೆ ಎಷ್ಟು ಖುಷಿ ಕೊಟ್ಟಿದೆ?
ಆಮೇಲೆ ಸೋತ್ರೆ ನಡಿತೈತೆ, ಪರವಾಗಿಲ್ಲ, ನಾರ್ಮಲ್.
ನಾರ್ಮಲ್ ಖುಷಿ ಕೊಟ್ಟಿದೆ. ರೊಕ್ಕ ಪಾಂಚ್ ರೂಪಾಯಿ ಇಟ್ಟಿದ್ರೆ ಖುಷಿ ಕೊಡ್ತಿತ್ತ?
ಹಾಂ, ಫುಲ್ ಖುಷಿ.
ಹಾಂ ಹೋಗಿ. ಹಾಗಿದ್ರೆ ಫ್ರೆಂಡ್ಸ್ ಆಯಿತು, ಅವನೇ ಒಪ್ಕೊಂಡಿದ್ದಾನೆ, ಅವನಿಗೆ ಇದೊಂದು ಗೆಲುವು ತುಂಬ ಖುಷಿ ಕೊಟ್ಟಿದೆ ಅಂತೆ.
ಈಗ ನೆಕ್ಸ್ಟ್ ನಾವು ಸ್ಪರ್ಧಿ ಯಾರು ಅಂತಂದರೆ ನಮ್ಮ ವಿಶಾಲು ಹಾಗೆ ನಮ್ಮ ಧಾನು. ಅವರಾದ ನಂತರ ನಾನು ಸಂತು ಬರುತ್ತೇವೆ. So let's go. So ನಿಮ್ಮ ನಿಮ್ಮ ಚಮಚ, ನಿಮ್ಮ ನಿಮ್ಮ ಲಿಂಬಿಕಾಯಿ ನಿಮ್ಮ ನಿಮ್ಮ ಬಾಯಾಗ ಇಟ್ಕೊಳ್ರಿ. ರೆಡಿ?
ಏ ನಂದೈತಿದ.
ಅಲ್ಲಿ ಯಾವ್ದೋ ನಡೀತದೆ ಲಿಂಬಿಕಾಯಿ ಇಲ್ಲ ಮತ್ತೇನು.
ಹ್ಞೂ ನಡೀತೈತಿ.
ಲಿಂಬಿಕಾಯಿ ಕೊಡೋಕೋ ನಿಂದು ಕೊಟ್ಟಂಗೆ ಮಾಡತ್ತಿಲ್ಲ.
ನನಗೆ ಹುಡ್ಕ್ಯಾಡಿ ನಿನಗೆ ಕೊಟ್ಟಿದ್ದು ದೊಡ್ಡದು, ನೀನು ನನಗೆ ಕೊಟ್ಟಿವಿ.
ನೀ ಮತ್ತೆ ಶಾಣೆದಿ, ನನಗೆ ಹೆಂಗೆ ಕೊಟ್ಟಿದ್ದ ಅವ್ರದ್ದು
ರೆಡಿ?
ಇಲ್ಲ ಇಲ್ಲ, ಹಾಗೆ ಕೊಟ್ಟಿರಲಿಲ್ಲ.
ಯಾರು?
ಸೊ ಎರಡು ಹೋರಿಗಳಿಗೆ ಓಡ್ತಾವು. ರೆಡಿ? ಈಗ ಏನೋ ಗ್ರಿಪ್ ಸಿಗತ್ತಿಲ್ಲ ನಾ.
ಫ್ರೆಂಡ್ಸ್ ಇವ್ರೆಲ್ಲ ತಿರುಗಿ ಬಂದು ಬಿದ್ರೆ ನಾವು ಜವಾಬ್ದಾರಿ ಅಲ್ಲ.
ತಿರುಗಿ ಬಂದು ಬಿದ್ರೆ ತಲೆ ಚಕ್ರ ಬಂದು ಬಿದ್ರ ಅಂದ್ರೆ ಹಂಗೆ ತಿರುಗಿ ಬಂದು ಬಿದ್ರ.
ಹಾಂ ತಿರುಗಿ ಬರ್ತೈತಿ. ಹಾಂ ಹಾಂ ಹ್ಞೂ ಹಾಂ ಹಾಂ ಒನ್ ಟೂ ತ್ರೀ ಸ್ಟಾರ್ಟ್.
ಹಾಂ ರೆಡಿ? ನೋಡ್ರಿ ನಾ ಓಕೆ ಅನ್ರಿ ನೀವು? ಹೋಗ್ಲಿ. ಏ ಗಪ್ಪ ಗಪ್ಪ, ಏ ಚೆನ್ನಾಗಿ ಹೇಳು ಅಂತ ಗಪ್ಪ ನಿಂದ್ರಸ್ರ ನಿಂದ್ರಸ್ರ.
ಹೇಗಪ್ಪ ಅವನಿ. ಹಾಂ ನಿಂದ್ರು ಸರ ರೆಡಿ. ಇವಂದು ಇಲ್ಲೇ ಹೋಗಂಕ ಅಂತ ಫ್ರೆಂಡ್ಸ್.
ನೀವು ಇವಂದು ಇಲ್ಲೇ ಎರಡು ಜೀವ ಹಂಗ ನೀ ಸಾವಕಾಶ ಹೋಗಿ ಹೆಂಗಾರ ಹೋಗೋದು ಕರೀತಾವ ಮುಟ್ರೆ ಬರಲಿ.
ಹಾಂ ready, one one
ಅಯ್ಯೋ
two three go ಹೊಡ್ರಿ.
two three start.
ಸಣ್ಣಂಗೆ ಹೋಗ್ಲಿ ಆರಾಮ್ಸೆ, ಏನು ಟೈಮ್ ಐತಿ
ಬಿಡಿ ಬ್ಯಾಡ ಬಿಡಿ ಬ್ಯಾಡ ಬಿಡಿ ಬ್ಯಾಡ.
ಹೋಗ್ಲಿ ಹೆಂಗ. ಹಾಂ ಇವ್ರು ಹೋಗೋ ಪೋರ್ಸ್ ನೋಡ್ರೆ
ಹಾಂ ಯಾವ್ದ ಅಜ್ಜಿ ಸಮಾಧಾನ ಹೋಗಬ್ಜಿ, ಹೋಗಿ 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 ಇನ್ನೊಂದು ಎರಡು ಹೆಜ್ಜೆ ಇಡ, ಹೆಜ್ಜೆ ಇಡ.
ಆರಾಮ್ಸೆ ಹೋಗ್ಲಿ.
ಹಾಂ ಹೆಜ್ಜೆ ಇಡ, ಫ್ರೀ ಫುಲ್ ಫ್ರೀ ಬಿಡು, ಹೆಜ್ಜೆ ಇಡ.
ಹಾಂ ಕಿ ಸಾವ್ಕಾಸ್ ಸಾವ್ಕಾಸ್ ಹೋಗ್ಲಿ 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 ಹೋಗ್ಲಿ, ಏನೋ ದುನಿಯಾ ಟೈಮ್ ಐತಿ ಹೋಗ್ಲಿ.
ದಾನು ಹೋಗೋಣ ದಾನು ಹೋಗೋಣ, ಬಿಡಬೇಡ, ಸೋಲು ಬಿಡಬೇಡ. ಅವ್ನು ಹೊಕ್ಕಾಣ ಹೋಗಿ, ಅಳಗ್ಯಾಡ್ಸ್ಬೇಡ ಅಳಗ್ಯಾಡ್ಸ್ಬೇಡ.
ಇರ್ಲಿ ಹೋಗ್ಲಿ ಹೋಗ್ಲಿ.
ಗಚ್ಚಂಗೆ ಹಿಡಿದ್ರಲ್ಲ, ಗಚ್ಚಂಗೆ ಹಿಡಿದ್ರೆ ಹೋಗಿ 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 ಗಚ್ಚಂಗೆ ಹಿಡಿದ್ರ ಅಲ್ಲಾಗ.
ಕಚ್ಚಂಗಡಿ ಒಳಗಾಡತೈತೆ ಯಾಕೋ ಒಂದು.
ಹಾಂ ಹೋಲಿ ಹಂಗೆ ಬರ್ಲಿ. ಬಾ ದಬಾಶ್ ಬಾ, ದಬಾಶ್ ಬಾ ಈಗ ಬಾ, ದಬಾಶ್ ಬಾ ಈಗ ಬಾ, ದಬಾಶ್ ಬಾ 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 ಜಲ್ದಿ ಬಾ, ದಬಾಶ್ ಬಾ.
ಬರಲಿ ಬರಲಿ ಬರಲಿ. ದಾನು ಪಸಂದ್.
ಹಾಂ ಹೌದು, ಹಾಂ ಇಟ್ಟು ಇಟ್ಟು.
ಹೌದು. ಹಾಂ ಹೋಗ್ಲಿ ಹಂಗೆ ಹೋಗ್ಲಿ.
ಹಾಂ ಶಬಾಷ್ ಬಾ, ಸನಕ್ ಬಾ, ಸನಕ್ ಬಾ, ಇಟ್ಟಾಯ್ತು ಇಟ್ಟಾಯ್ತು.
ಹಾಂ ಹೋಗ್ಲಿ.
ಹಾಂ ಹುಷಾರು ಹುಷಾರು.
ಹಾಂ ಹಾಂ ಮುಟ್ಟಿದ ಮುಟ್ಟಿದ ಮುಟ್ಟು, ನೀನು ಮುಟ್ಟು ನೀನು ಮುಟ್ಟು ನೀನು ಮುಟ್ಟು.
ಹಾಂ ಹೋಲಿ ಹೋಲೆ ಹೋಲಿ ಹೋಲಿ ಹೋಲಿ. ಹಾಂ ದಾನ ಮುಟ್ಟಿ ಹೋಲಿ ಹೋಲಿ ಮುಟ್ಟ.
ಹಾಂ ಹೋಗ್ಲಿ.
ಹಾಂ ಬಾ, ಅಳಸ್ ಅಳಸ್. ಹಾಂ ಹೋಲಿ ಓಡು ಓಡು ಓಡು.
ಹಾಂ ಸಂತ ಮುಂದೆ ಹೊಡ್ಕೋತ ಸಂತ ಮುಂದೆ ಹೊಡ್ಕೋತ.
ಹೆಜ್ಜಿಡು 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 ಹೆಜ್ಜಿಡು, ದೊಡ್ಡ ಹೆಜ್ಜಿಡು, ದೊಡ್ಡ ಹೆಜ್ಜಿಡ, ದೊಡ್ಡ ಹೆಜ್ಜಿಡ, ದೊಡ್ಡ ಹೆಜ್ಜಿಡ.
ಹಾಂ ಹೋಗ್ಲಿ. ದೊಡ್ಡ ಇಡಿ ಇಡಿ ಐತೆ ಐತೆ ಇನ್ನೂ ಟೈಮ್ ಐತೆ ಹೋಗ್ಲಿ.
ಹಾಂ ದೊಡ್ಡ ಹೆಜ್ಜಿಡ.
ಹೆಂಗಾರು ಸೋಲದ ಕರೆ ಐತಿ ಒಟ್ಟು ಹೋಗ್ಲಿ ಹೋಗ್ಲಿ.
ಶಬಾಷ್ ಬಂದಿ ಬಂದಿ ಬಂದಿ. ದೊಡ್ಡ ಹೆಜ್ಜಿಡ ದೊಡ್ಡ ಹೆಜ್ಜಿಡ.
ಓಡು ಓಡ.
ಏ ಬಾರೋ ಬಂದಿ ಅಬ್ಜಿ, ಅಬ್ಜಿ ಇನ್ನೊಂದು ಎರಡು ಹೆಜ್ಜೆ. ಹಾಂ ಬಾ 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 ಅಬ್ಜಿ ಇನ್ನೊಂದು ಎರಡು ಹೆಜ್ಜೆ ಸ್ಪೀಡ್ ಇಡ.
ನಾನು ಬಂದ ನಾನು ಬಂದ ಸನಿ ಬಂದ ಸನಿ ಬಂದ ಮಗಲಾಗ ಬಂದ ಬಂದ್ ಬಂದು ಓಡು ಓಡು. ಇಲ್ಲೇ ಸನಿ ಬಂದು ಓಡು.
ಬೇರೆ ಬತ್ತ ಅಬ್ಜಿ, ಸರಿಯಾಗಿ ಬತ್ತ.
ದಾನು ಬಂದ ದಾನು ಬಂದ ಬಂದ ಅಪ್ಪ ಬಂದ ಮಗಲ ಓಡು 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 ಬಂದು ಬಂದ ಒಂದು ಇಟ್ಟು ಒಂದಿಟ್ಟು
ಶಬಾಷ್ ಬಂದಿ, ಹಿಂದೆ ಹೋಗ್ದಿ ಹಿಂದೆ ಹೋಗ್ದಿ. ಹಾಂ ಹಿಂದೆ ಹೋಗ್ದಿ. ಇನ್ನೊಂದು ಇಟ್ಟು ಅಬ್ಜಿ, ಅಬ್ಜಿ ಇನ್ನೊಂದು ಇಟ್ಟ, ಅಬ್ಜಿ ಇನ್ನೊಂದು ಇಟ್ಟ, ಅಬ್ಜಿ ಇನ್ನೊಂದು ಇಟ್ಟ.
ಇಲ್ಲಿ ಬಂದು ದಾನು ವಿನ್, ದಾನು ವಿನ್ ಅದ ಫ್ರೆಂಡ್ಸ್.
ದಾನವೇನ್ ದಾನವೇನ್ ಒಂದ ಹೆಜ್ಜೆ ಪರ್ಕಾತ್ ನೋಡು ಅಟ, ಒಂದ ಹೆಜ್ಜೆ ಪರ್ಕಾತ ಅಬ್ಜಿ.
ಹಾಂ ಒಂದೇ ಜಿ ಬಟ್ ಬಂದಲ್ಲ ಸಮೀಪರೇ.
ಭಾರಿ ಕಾರಣ ಭಾರಿ ಟ್ರೆಂಡ್ ಬಂದಿದ್ದಿ,
ಸೊ ಮಗಳಾಗರೆ ಬಂದಲ್ಲ, ಅದು ಗ್ರೇಟ್ ಆ್ಯಕ್ಚುಲಿ.
ಗ್ರೇಟ್. ಹಾಂ
ಸೊ ಫ್ರೆಂಡ್ಸ್ ಫೈನಲಿ ಈ ಒಂದು ರೌಂಡಲ್ಲಿ ಇವನ್ ಇವನು ಗೆದ್ದಿದ್ದಾನೆ.
ಪಂದ್ಯದಲ್ಲಿ ದಾನಶೂರ ಕರ್ಣ, that is black tiger.
ಯಾ ಇವರಿಬ್ರು ಗೆದ್ರು.
Yes ಗೆದ್ರು. ಇನ್ನ ಅಣ್ಣ ಸಂತು.
ಇವರಿಬ್ರು ಆದ್ಮೇಲೆ ನಮ್ಮಿಬ್ರು ಹತ್ತೈತಿ. ಬಾ ಹೈಟೆಡ್ ಹೈಟೆಡ್
Let's go. ಹ್ಞೂ
ಲಡ್ಡು ಆರು ಪುಟಿನ ಸಿಂಹಗಳು.
ಹಾಕ್ಬಿಟ್ಟು ಹಿಂಗೆ ನೋಡಿ ನೋಡಿ ಕಣ್ಣು ಹಿಂಗಾಗಿರ್ತಾವ ಫ್ರೆಂಡ್ಸ್.
ಅವ
ಹೇಳಿ ಟೇಕ್.
ಹಾಂ ರೆಡಿ. ಹಾಂ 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 ಏನು ಏನು ಬೇಕಾದ ಹಿಂಗೆ ಮಾಡ್ರಿ.
ಕಣ್ಣು ಹಿಂಗಾಗಲ್ಲ ನೋಡಿ ನೋಡಿ.
ಹಾಂ ರೆಡಿ. ಹಾಂ ತೇಕತೈತಿ
ಅವ್ನು ಅವ್ನು ಟೇಕ್ ಐತೈತೆ ಆರ್ಸೋ ಒಂದು ಅರ್ಧ ತಾಸು, ಒಂದು ಅರ್ಧ ತಾಸು ಕುಂದ್ರೆ.
ನಾ ಯಾರನ್ನೂ ಬಿಡ್ಬೇಕಾರೆ
ನಾಡ್ದಾಡ್ತಿದ್ದಿಲ್ಲ
ತೇಕತೈತಿ.
ಈ ಕಡೆ ಬಾ.
ನಿಂದೇನ್ ಧೈರ್ಯ ನಾ ಆಡ್ತಿತ್ತು.
ಹಾಂ ತೇಕತೈತೈತೆ ಏನು ಅವನು ಓಡ್ಕೋತ ಹೋಗಿ ಬಂದೇವು ನೋಡ್ರು. ಹಾಂ ಹಾಂ ಒನ್
ಹಾಂ ಒನ್ ಟು ತ್ರೀ ಹಾಕು.
ಆಕ್ಷನ್.
ಟೂ ತ್ರೀ.
ಹೌದಾ ಅಣ್ಣ, ಸಕಾಸ್ ಹೋಗೋಣ. ಅವ್ನು ಅಳಿಗಾಡಾಗ್ತೈತಿ, ಅವ್ನು ಅಳಿಗಾಡಾಗ್ತೈತಿ ಅಣ್ಣ. ಅಣ್ಣ ಆರಾಮ್ ಸಿರೋ ನೀ, ಅವ್ನು ಅಳಿಗಾಡಾಗ್ತೈತಿ ಅಣ್ಣ, ಅವ್ನು ಅಳಿಗಾಡಾಗ್ತೈತಿ. ಆರಾಮ್ ಸಿರೋ, ಸ್ಟೆಪ್ ದೊಡ್ಡ ಇಡ ಅಣ್ಣ, ಅಣ್ಣ ಸ್ಟೆಪ್ ದೊಡ್ಡ ಇಡ. ಆರಾಮ್ ಆರಾಮ್ ಹೊಕ್ಕಿ ಹೇಳೋದ್ ಕೇಳ.
ಹೊಂಟಾನು ಅಳಗಾಡಕತ್ತಾವ.
ಯಾವ ಅಳಿಗಾಡಾಗ್ತಾನ? ಸ್ಟೆಪ್ ದೊಡ್ಡ ಇಲ್ಲ, ದೊಡ್ಡ ಇಡ.
ಮಲ್ಲ ಬೇಡ ಮಲ್ಲ.
ಹಾ ಸರಿ, ದೊಡ್ಡ ಇಡ. ಶಬಾಷ್ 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 ಅಣ್ಣ, ಹೋಗ್ ಹೋಗ.
ಗಾಡಿ
ಇಲ್ಲ ಗಾಡಿ. ಹಾ ಸಂತ ಸೋತ ಸಂತ ಸೋತ. ಏ ಅಣ್ಣ ಗೆದ್ದೆ ಗೆದ್ದೆ.
ಏ ನಾನು ಆನಂದ್ ಗೀತೆ ಹೆಂಗೆ ವಾಪಸ್ ಹೋಗೋ ಕರೆ ಇಲ್ಲಿ ಬಂದು ಬಿತ್ತಂದ್ರೆ ಹಸ ಆಕೈತಿ, ಅದಕ್ಕೆ ಸುಮ್ಮ ಅಲ್ಲೇ ಗೆದ್ದು ಬಿಡು. ಸೊ ಫ್ರೆಂಡ್ಸ್ ಈಗ ಗೆದ್ದ ಯಾವ್ದು ಅದು ಕರೆ ಬಿಡ.
ಎಲ್ಲಾರು ನನ್ನಂಗೆ ಆಗಂಗಿಲ್ಲ ಫ್ರೆಂಡ್ಸ್. ಹಾಂ ಹಾಂ
ಸೊ ಅನ್ಯ ಗುಣಿ ನಮ್ಗೆ ಆಡಕ್ಕೆ ಬರಂಗಿಲ್ಲ ಫ್ರೆಂಡ್ಸ್. ಸೊ ನಾನು ಆನಂದು ಏ ಇಲ್ಲ ನಿನಗೆ ಬೈ, ಏ ಇಲ್ಲ ನಿನಗೆ ಬೈ ಅದ ಸೂಟ್ ಆಕೈತಿ ನಿನಗೆ ಸುಮ್ಮನೆ ರೆಡಿ.
ಈ ಮಾತು ಹೊಡ್ಮಾತು ತಕೋರೆ ಸ್ವಚ್ಛ ಆತ್ನ ಈ ಮಾತು. ಸಾ ಸರ್ ಸೂಟ್ ಆಗದ ಯಾರ್ಯಾರ ನೀವು ಆಗಲದ.
ಇಲ್ಲ ಬೈ, ಆಡಿ ಆಡಿ ನಿಯತ್ಲೆ ಆಡಿ ಬೈ.
ಹಾಂ
ಹಾಂ ಮತ್ತೆ
ಲವ್ you bro.
ಓಹೋ ಈಗ ಓ ಈಗ ಒಂದ ಓಹೋ
ಏನು ಏನು ಅಣ್ಣೆ ಅಲ್ಲಿ ಇದ್ರಾಗ್ರಿ ಏನು ಅಣ್ಣೆ ಗುಣೆ ಆಡೇನು ಹೇಳ್ರಲೇ?
ಬೈ ಏ ಇದ್ರಾಗ ಇದ್ರಾಗ ಅಂದಿಲ್ಲ ನಾವು ನಿನಗೆ,
ಇಲ್ಲ ಇಲ್ಲ, ಇದ್ರಾಗ ಆಡಿಲ್ಲ, ಸೀರಿಯಸ್ಲಿ ಇಲ್ಲ ಇಲ್ಲ ಬೈ.
ಹಾಂ ಮತ್ತು ಅಣ್ಣೆ. ಹಾಂ ಮತ್ತೆ ಇನ್ನು ಆಡ್ತಾನ ಅಣ್ಣೆ ಗುಣೆ ಮುದಮ್ಮ.
ಹಳೆ ಕ್ರೆಡಿಟ್ ಅದು ನಿನಗೆ. ನಡಿ ಹಂಗಾರೆ ಸೋಲ್ತಿ
ಹಾಂ
ಅಡ್ಡ ಕಾಲಕ್ಕೆ. ಸೊ ಈಗ ನಾವು ಗೆದ್ದವರು ನಾನು, ಇವನು, ಆಮೇಲೆ ದಾನು, ನಾವು ಮೂರು ಮಂದಿ ನಡ್ಬಾರ್ಕಿರ್ತೈತಿ.
ರೆಡಿ. ಹಾಂ ಹ್ಞೂ ಸರ್ ನಿಂಬಿಕೆ
ಸೊ ಫ್ರೆಂಡ್ಸ್
ಮೂರ್ ಮೂರ್ ಮಂದಿ ಹತ್ತತ್ತೈತೆ, ಒಬ್ರ ಒಬ್ರು ಅಡ್ಡ ಹಾಕತ್ತಾರ.
ಸೈಡ್ ಹಂಗೆ ನೀವು ಒಂದು ಇಟ್ಕೊಂಬಿಡಿ ಹಂಗಲ್ ಬರ ಮುಂದೆ ಬಾ ವಿಶಾಲ್. ಈಗ ಒಂಥರ ಪಕ್ಕ ಐತೆ, ಆನಂದ ಗೆಲ್ತಾನ.
ನನಗೆ ninety nine percent Anand bro ಅವ್ರಿಗೆ ಗೆಲ್ತಾರ ಅನ್ಸತೈತಿ.
ಇಲ್ಲ ಇಲ್ಲ ಇಲ್ಲ, ದಾನು ಗೆಲ್ತಾನೋ ಇಲ್ಲ ಅಣ್ಣ ಗೆಲ್ತಾನೋ?
ಹಾಂ
ಸ್ಲೋ ಬರ್ರಿ, ಮೂರು ಮಂದಿ ಸ್ಲೋ ಬರ್ರಿ.
ಯಾಕೆ ಅವ್ರ ಹೆಜ್ಜೆ ದೊಡ್ಡದವ, ಹೆಜ್ಜೆ ದೊಡ್ಡದವರು.
ಬಟ್ ನಿನ್ನ ನ್ಯಾಕ್ ದೊಡ್ಡದೊಳಕ ನಿನ್ನ ನ್ಯಾಕ
ಹ್ಞೂ ಹ್ಞೂ
ಸರ್ ಶೂಟ್ ಎಲ್ಲಿದೆ?
ದೊಡ್ಡ.
ಹಾ ಹಾ ಸ್ಲೋ ಬರ್ರಿಪ್ಪ ಎಲ್ಲರೂ, ಸ್ಲೋ
ದೌಡಿ ಎಲ್ಲ ಇಟ್ರು. ಹಾಂ ಯಾಕ
ಅಂದ್ರೆ ಲಾಸ್ಟ್ Game ಐತ್ಲ.
ಹಾಂ
Three two one start. ತುಂಬಾ ಸ್ಲೋ ಆಗಿ ಬರ್ತಾ ಇದ್ದಾನೆ ನಮ್ಮ ಆನಂದು. Mallu Jamkhandi ಅಂಡ್ ದಾನೇಶ್ ಅವರು ತುಂಬಾ ಸ್ಪೀಡ್ ಆಗಿ ಬರ್ತಾ ಇದ್ದಾರೆ.
ಏ ಓಡಬೇಡ, ನಾನು ಓಡತ್ತಾನ.
ಏನ್ ಸ್ಪೀಡ್ ಪಾ ಅಂದ್ರೆ ಇಟ್ಕೆಟ್ ಸ್ಪೀಡ್ ನಾವು ನೋಡಿಲ್ಲ, ಬಟ್ ಬಾಳ್ಕೆಟ್ ಸ್ಪೀಡ್ ಬರತ್ತಾರ. ಆನಂದ್ ಅಂತೂ ಪಸಂದಿಂದ ಉಳ್ದಾನ, ಬಟ್ ಏನ್ ಬರತ್ತಿರಲ್ಲ, ಅದ ಕಂಟಿನ್ಯೂ ಸ್ಪೀಡ್ ಇರ್ಲಿ. ಸ್ಲೋ ಬಾ, ನಾನು ಆನಂದ್ ಇಟ್ಕೆಟ್ ಸ್ಲೋ ಬರ್ತಾನ ಅಂತ ಗೊತ್ತಿದ್ದಿಲ್ಲ.
ಹಾಂ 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 ಮುಗೀತ ಇದೆ.
ಹಾ ಇದೆ ಇದೆ ಕಾರ. ಫ್ರೆಂಡ್ಸ್ ಫ್ರೆಂಡ್ಸ್ ಆನಂದ್ ತುಂಬಾ ಸ್ಲೋ ಬಂದ.
ಯಾವ ನೋಡ್ತಿರೋ ಸಂತ ಆನಂದ್ ನೋಡ್ತಿರೋ ಸಂತ ನೀ.
ಹ್ಞೂ
ಹಾ ಸರಿ, slow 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 Mallu slow more yes come on that slow slow
ಆಗ ಹೇಳಿ ಫ್ರೆಂಡ್ಸ್ ಬಿಟ್ಟು ಕೊಡ್ತತ್ತೆ
ಆಗ
slow slow ಹಿಂದ
ಹೊಟ್ಟದ್ರ ನಾನ ಗೆದ್ರ ತಿಳಿಲ್ಲ ನನ್ನ ಫ್ರೆಂಡ್ಸ್. ಅದಕ್ಕೆ ಅಣ್ಣ ಸಗ ಅಣ್ಣ ಸಗ ಅಣ್ಣ ಬಿಟ್ಟು ಕೊಟ್ಟನ್ ಫ್ರೆಂಡ್ಸ್.
ವೇನ್ Mallu Jamkhandi
ಇದು ಹೆಂಗೆ ಫ್ರೆಂಡ್ಸ್ ಮತ್ತು ಎಲ್ಲಾದ್ರ ನಾನ ಗೆದ್ರ ತಿಳಿಲ್ಲ ನಮ್ಮ ಫ್ರೆಂಡ್ಸ್.
ಕೆ ಹೋ ಕೆ ಹೋಗ್ಯ ದೇಕೆ ಆನಂದ್ ನನ್ನ ಸಲ ಈ ಸಲ ಒಂದು Game ಬಿಟ್ಕೊಟ್ಟಿನಿ ಅಂತ ಹೇಳ್ತಾನೆ ನೋಡಿ ಫ್ರೆಂಡ್ಸ್.
ಆದ್ರೆ ಫೋನ್
ಪಕ್ಕಾ ನೂರಕ್ಕೆ ನೂರು.
ಆದರೂ ಅವ್ನು ಇದನ್ನ ಮೆಚ್ಚಬೇಕು ನಾವು, ಸೋತ್ರ ಸೋಲ ಕರೆ ಹೆಂಗೆ ಬರ್ತಾನೆ ನೋಡಿ ಸಾವಕಾಶ ಅವ.
ನಿಮ್ದಕ್ಕೆ ಆನಂದ್ಗೆ ಕೊಟ್ಬಿಡಿ, ಜರೂರ್ ನೋಡ್ಕೊಂಡು.
ಹಲ್ ಹೊಂಟು ಫ್ರೆಂಡ್ಸ್.
ಸೊ ಫ್ರೆಂಡ್ಸ್,
ನಾ ಹಾಗೆ ಹೇಳಿ ಫ್ರೆಂಡ್ಸ್, ಹೆಜ್ಜೆ ದೊಡ್ಡದವರು ಅವ್ರಿಗೆ ಗೆಲ್ತಾರತ್ತೆ.
ಏ ಅದೇನಿಲ್ಲ,
ಎಷ್ಟ್ ಬಂದೆ ಏಕ್ದಮ್ ಬಾಳ.
ನಾ ಏ
ಇಲ್ಲ ಅವ್ನು ಗೆಲ್ತೀವತ್ತು ನಾವು ಗೊತ್ತಾದ್ಮೇಲೆ ಬಿಟ್ಬಿಟ್ಟು ನಾವು ಕೈ ಬಿಟ್ಬಿಡ.
ತೀರಲ್ಲ ಆತು ಅಯ್ಯೋ ಆತಿ ಅಯ್ಯೋ ಆತಿ ಮಾತಾಡಿದ್ರೆ ಹೆಂಗ?
ನೀನು ಅನ್ಲಕ್ಕೋ ಹೆಚ್ಚು ದೊಡ್ಡದು ಹೆಚ್ಚು ದೊಡ್ಡದು ಅಂತ ಮಾಡೋದು. ಸೊ ಏನೇ ಆಗಲಿ ಫ್ರೆಂಡ್ಸ್, ನಮ್ಮ ಮಾತಿನಂತೆ ನಾವು ನಡ್ಕೊತೀವಿ.
ಆ
ಯಾರು ಗೆಲ್ತಾರ ಅವ್ರು ಲಿಂಬಿಕಾಯಿ ಕೊಡ್ತೀವಿ, ಶರಬತ್ ಮಾಡ್ಕೊಂಡು ಕುಡೀರಿ ಅಂತೇಳಿ.
ನೀನೇ ಇಟ್ಕೊಂಡು ಕೊಡು ಬಸ್, ಇಟ್ಕೊಂಡು ಕೊಡು, ಇಡಿ ಇಡಿ ಇಡಿ,
ಎಲ್ಲರೂ ಲಿಂಬ ಎಲ್ಲರೂ ಲಿಂಬಿಕಾಯಿ ನಡಿ
ಗೆದ್ದವ್ರಿಗೆ ಲಿಂಬಿಕಾಯಿ,
ನಿಂಬಿಕಾರೆ ಮಾಡ್ಕೋ, ಏನ್ರೆ ಮಾಡ್ಕೋ ಬಸ್.
ಐದು ಲಿಂಬಿಕಾಯಿ.
ಲಿಂಬೆ.
ಹಾಂ ಹಿಡ್ಕೋ ಬಸ್.
ಐದು ಲಿಂಬಿಕಾಯಿ ಆರು ಶರ್ಬತ್ ಮಾಡ್ಬಿಡಿದಾರೆ.
ಸೊ ಫ್ರೆಂಡ್ಸ್,
ಸೆಕೆಂಡ್ ಗೆದ್ದವ್ರಿಗೆ ಎರಡು ಲಿಂಬಿಕಾಯಿ.
ಸೊ ಆರು ಲಿಂಬಿಕಾಯಿ ಗೆದ್ದೀವಿ ಫ್ರೆಂಡ್ಸ್. ಆರು ಲಿಂಬಿಕಾಯಿ ಗೆದ್ದಿನ, ಆರು ಲಿಂಬಿಕಾಯಿ ಶರ್ಬತ್ ಮಾಡಿಟ್ಟಿರ್ತೀನಿ. ತಾವು ಯಾರು ಬೇಕಾದ್ರೂ ಬರ್ಬೋದು ಶರ್ಬತ್ ಕುಡಿಯೋಕೆ.
ಹಾಂ.
ಸೊ ಈ ಒಂದು ಗೇಮನ್ನು ವಿನ್ ಆದಂಥವನು ನಾನು ಅಂತ ಹೇಳ್ಕೊಂಡು ಈ ಒಂದು ಐದಾರು ಲಿಂಬಿಕಾಯಲ್ಲಿ ಶರ್ಬತ್ ಮಾಡ್ಕೊಂಡು ಒಂದು ವಾರ ಕುಡಿತೀನಿ. ಸೊ ಮತ್ತೆ ಮುಂದಿನ ಆಟದೊಂದಿಗೆ ಮತ್ತೆ ಸಿಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ. ಸುಮ್ಮನೆ ತಮಾಷೆಗೆ ಮಾಡಿದ್ದ ವೀಡಿಯೋ ಇದು. ಏನು ಹೆಚ್ಚು ಹೆಚ್ಚು ಕಡಿಮೆ ಏನಾದರೂ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ನಿಮ್ಮ ಪ್ರೀತಿ ಆಶೀರ್ವಾದ ಸದಾಕಾಲ ನಮ್ಮ ತಂಡದ ಮೇಲೆ ಇರಲಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀವಿ. ಅಲ್ಲಿವರೆಗೂ tata, take care, bye bye, love you all. ಟಿಶ್ಕ್ಯಾ.